ಯರೇಹಂಚಿನಾಳದ ಎಳ್ಳಮವಾಸ್ಯೆಯ ಸಂಭ್ರಮ ಜೋರಾಗಿತ್ತು. ಹೊಲಕ್ಕೆ ಪೂಜೆ ಮಾಡಿ ಭರ್ಜರಿ ಭೋಜನ ಸವಿದರು. ಕೊಪ್ಪಳ ಜಿಲ್ಲೆ ಸೇರಿದಂತೆ ಉತ್ತರ ಕರ್ನಾಟಕದಲ್ಲಿ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಸಂಭ್ರಮದಿಂದ ಎಳ್ಳಮವಾಸ್ಯೆ ಆಚರಣೆಯನ್ನು ತಾಲೂಕಿನಾದ್ಯಂತ ಗುರುವಾರ ಎಳ್ಳಮವಾಸ್ಯೆಯ ನಿಮಿತ್ತ ರೈತ ವರ್ಗದವರಿಂದ ಸಂಭ್ರಮದ ಚರಗ ಚೆಲ್ಲುವ ಸಂಪ್ರದಾಯ ಎಲ್ಲೆಡೆ ಆಚರಿಸಲ್ಪಟ್ಟಿತು. ಹಲವು ರೀತಿಯ ಬಗೆ ಬಗೆಯ ವೈವಿಧ್ಯಮಯವಾದ ಆಚರಣೆಗಳನ್ನು ಹೊಂದಿರುವ ಸಂಪ್ರದಾಯ ನಮ್ಮದು. ಅದರಲ್ಲಂತೂ uttar karnataka ಭಾಗದ ರೈತರಿಗೆ ಪ್ರತಿ ವರ್ಷ ಬರುವ ಎಳ್ಳಮವಾಸ್ಯೆಯ ಸಂಭ್ರಮದ ದಿನವಾಗಿದ್ದು, ಬಹುತೇಕ ರೈತ ವರ್ಗದವರು ಈ ದಿನದಂದು ಜಾತಿ ಭೇದವಿಲ್ಲದೆ ವಿವಿಧ ಖಾದ್ಯಗಳನ್ನು ತಯಾರಿಸಿಕೊಂಡು ಕುಟುಂಬ ಸಮೇತ ತಮ್ಮ ತಮ್ಮ ಹೊಲಗಳಿಗೆ ಹೋಗಿ ಬನ್ನಿ ಗಿಡಕ್ಕೆ ಪೂಜೆ ಸಲ್ಲಿಸಿ ತಂದಿರುವ ಸಿಹಿ ಪದಾರ್ಥಗಳಲ್ಲಿ ಸ್ವಲ್ಪ ಭಾಗ ಎಲ್ಲ ಸಿಹಿ ಪದಾರ್ಥವನ್ನು ಮಿಶ್ರಣ ಮಾಡಿ ಭೂಮಿ ತಾಯಿಗೆ ಚರಗ ಚೆಲ್ಲುವ ಸಂಪ್ರದಾಯದಂತೆ ಈ ವರ್ಷವೂ ಸಂಭ್ರಮದಿಂದ ಜರುಗಿತು. ಹೌದು, ಉತ್ತರ ಕರ್ನಾಟಕದ ರೈತ ಸಮುದಾಯ ವರ್ಗ ವಾಡಿಕೆಯಂತೆ ಎಳ್ಳು ಹಚ್ಚಿದ ಜೋಳದ ರೊಟ್ಟಿ ಮತ್ತು ಸಜ್ಜಿ ರೊಟ್ಟಿಯೊಂದಿಗೆ ಸಿಹಿ ತಿನಿಸಿನ ಎಳ್ಳು ಹೋಳಿಗೆ, ಶೇಂಗಾ ಹೋಳಿಗೆ, ಎಣ್ಣೆ ಹೋಳಿಗೆ, ಹೂರಣದ ಹೋಳಿಗೆ, ಕಡುಬು, ಒಂದೊಂದು ತರಹದ ಕಾಳು ಪಲ್ಯಗಳು, ವಿವಿಧ ಚಟ್ನಿ, ಉಪ್ಪಿನಕಾಯಿ, ಮೊಸರು, ಮಜ್ಜಿಗೆ ಸೇರಿದಂತೆ ಇನ್ನು ಅನೇಕ ರೀತಿಯ ಸಿಹಿ ಪದಾರ್ಥಗಳನ್ನು ತಯಾರಿಸಿಕೊಂಡು ಎತ್ತಿನ ಬಂಡಿಯಲ್ಲಿ ಹಾಗೂ ಇತ್ತೀಚಿನ ದಿನಗಳಲ್ಲಿ ಟ್ರ್ಯಾಕ್ಟರ್ಗಳಲ್ಲಿಯೂ ಸಹ ಕುಟುಂಬದ ಸಮೇತ ತಮ್ಮ ತಮ್ಮ ಕೃಷಿ ಚಟುವಟಿಕೆ ಹೊಂದಿರುವ ಜಮೀನುಗಳಿಗೆ ತೆರಳಿ ಸಂಭ್ರಮದಿಂದ ಪೂಜೆ ಸಲ್ಲಿಸಿ ಸಂಜೆ ವೇಳೆ ಕಡಲೆಕಾಯಿ ಗಿಡಗಳೊಂದಿಗೆ ರೈತ ವರ್ಗದವರು ತಮ್ಮ ಮನೆಗಳಿಗೆ ಹಿಂತಿರುಗಿದ್ದು ಪ್ರತಿ ಗ್ರಾಮದಲ್ಲೂ ಕಂಡುಬಂದ ಸಾಮಾನ್ಯ ದೃಶ್ಯಗಳಾಗಿದ್ದವು. ಈ ಹಿನ್ನೆಲೆ ಏನೇ ಇದ್ದರೂ ಸಹ ಇಂದಿನ ಆಧುನಿಕ ಯುಗದಲ್ಲಿಯೂ ಸಹ ರೈತರು ಸಂಪ್ರದಾಯವನ್ನು ಸಂಭ್ರಮದಿಂದ ಆಚರಿಸಿಕೊಂಡು ಬರುತ್ತಿರುವುದು ಕೃಷಿ ಸೊಗಡು ಇನ್ನು ನಮ್ಮ ನೆಲದಲ್ಲಿ ಜೀವಂತವಾಗಿರುವುದಕ್ಕೆ ಈ ಭೂಮಿ ತಾಯಿನೇ ಇದಕ್ಕೆ ಸಾಕ್ಷಿಯಾಗಿದೆ ಎಂದು ರೈತ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೊಳ್ಳೂರು ಇವರು ಮಾಧ್ಯಮದಲ್ಲಿ ಮಾತನಾಡಿದರು.
ಕೊಪ್ಪಳ ಜಿಲ್ಲೆ ಸೇರಿದಂತೆ ಈ ರಾಜ್ಯಾದ್ಯಂತ ಹಿಂಗೆ ಮುಂಗಾರು ಮಳೆ ಕೈ ಕೊಟ್ಟ ಹಿನ್ನೆಲೆಯಲ್ಲಿ ಹಿಂಗಾರಿ ಮಳೆ ಅಲ್ಪ ಸ್ವಲ್ಪ ಏಟ ಏಟು ಬೆಳೆ ಐತಿ. ಈ ಎಳ್ಳಮಾಸಿ ಅದರಲ್ಲೇ ವಿಜೃಂಭಣೆಯಿಂದ ಸ ಹಿಂದಿನ ಸಂಪ್ರದಾಯ ಪ್ರಕಾರ ಬಿಡೋಕೆ ಬರಲ್ಲಂತ ಎಲ್ಲ ಈ ಭಾಗದ ಜನರು ಇವತ್ತೊಂದು ವಿಜೃಂಭಣೆಯಿಂದ ಎಳ್ಳಮಾಸಿನ ಆಚೆ ಸಂಭ್ರಮ ಆಚರಣೆ ಮಾಡಿದರು. ಪೀಕ್ ಏನಾದ್ರು ಮುಂದಿನ ಬೆಳೆ ಅನ್ಕೂ ಹೆಚ್ಚಿನ ಬೆಳೆ ಬರಲಿ, ಹೆಚ್ಚಿನ ದೇವ್ರಿಗೆ ಬೇಡ್ಕೊಂಡು ಮುಂದಿನ ಬೆಳೆಗೆ ಅನುಕೂಲ ಆಗಲಿ, ಏಟ್ರೇಟ್ ಬೆಳೆ ತಗೊಂಡು ಇದಾಗುತ್ತಂತ ಆ ಭೂಮಿ ತಾಯಿ ಪೂಜೆ ಮಾಡೋ ಸಂಪ್ರದಾಯ ಹಿಂಗೆ ಬಿಡೋಕೆ ಬರಲ್ಲ. ಆ ಪ್ರಕಾರ ಎಲ್ಲ ಈ ಭಾಗದ ಜನರು, ತಾಲೂಕಿನ ಭಾಗದ ಜನರು ಆ ಒಂದು ಸಂಭ್ರಮದಿಂದ ಆಚರಣೆ ಮಾಡಿದರು ಎಳ್ಳಮಾಸಿ ಎಂದು ಈ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ಕೋಳೂರವರು ಈ ಮಾಧ್ಯಮ ಮೂಲಕ ನಾವು ಒಂದು ತಿಳಿಸಲಾಗಿದೆ. ಹೀಗಾಗಿ ಪ್ರತಿ ವರ್ಷವೂ ಇದ್ದಂತೆ ಈ ವರ್ಷವೂ ಇವತ್ತೆಲ್ಲರೂ ಬಂದು, ಇವತ್ತು ಬೇಕಾದವ್ರು ಇರ್ಬೋದು, ನೌಕರಸ್ಥರು ಇರ್ಬೋದು, ಯಾರೇ ಇರ್ಬೋದು, ಬಂದು ಇವತ್ತು ಹೊಲದಲ್ಲಿ ಪೂಜಿಸಿ ಆ ಒಂದು ಊಟ ಮಾಡೋಂಥ ಸಂಪ್ರದಾಯ ಇವತ್ತು ಎಳ್ಳಮಾಸೆ ಸಂಭ್ರಮ ಆಚರಣೆಯನ್ನು ಮಾಡಿದ್ದಾರೆ ಎಂದು ಈ ಮೂಲಕ ಧನ್ಯವಾದಗಳನ್ನು ಹೇಳ್ತೀನಿ.
ಈ ಸಂದರ್ಭದಲ್ಲಿ ರೈತರಾದ ಮಹಾಂತೇಶ್ ಕೊಳ್ಳೂರು, ಅಡಿವೆಪ್ಪ ಯಡಿಯಾಪುರ್, ಶರಬಣ್ಣ ಕೊಳ್ಳೂರು, ಬಸವರಾಜ ಕೊಳ್ಳೂರು, ಮಂಜುನಾಥ್, ಲಲಿತಾ ಕೊಳ್ಳೂರು, ಸರಸ್ವತಿ ಕೊಳ್ಳೂರು, ಸವಿತಾ ಕೊಳ್ಳೂರು ಇತರರು ಈ ಹಬ್ಬದಲ್ಲಿ ಪಾಲ್ಗೊಂಡಿದ್ದರು.